ನಮಸ್ಕಾರ ಗುರು, ನೀವು ನೋಡ್ತಿದ್ದೀರ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರೆ bengaluru bulls ಮತ್ತು ಹರಿಯಾಣ ಸ್ಟೀಲರ್ಸ್ ಮ್ಯಾಚ್ ಬಗ್ಗೆ ನಮ್ಮ ಬೆಂಕಿ ಮ್ಯಾನ್ ಭರತ್ ಅವರು ಮಾತಾಡಿದೆ ಅಂತ ಹೇಳಬೇಕು. ಏನಂತ ಮಾತಾಡಿದರೆ ಬೆಂಕಿ ಮ್ಯಾನ್ ಭರತ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ನಮ್ಮ ಬೆಂಗಳೂರು ಬುಲ್ಸ್ನ ಕಡೆ ಪಂದ್ಯ ಅಂತ ಹೇಳ್ಬೇಕು, ಪಿ ಕೆ ಎಸ್ ಟೆನ್ನಲ್ಲಿ ಅಂತ ಹೇಳ್ತೀನಿ ಗುರು. ಈ ಪಂದ್ಯನಾರ ಗೆಲುವಿನಿಂದ ಮುಗಿಸ್ಲಿ ಅಂತೆಲ್ಲ ಹೇಳ್ತೀನಿ ಗುರು. ಭರತ್ ಅವ್ರಿಗೆ ಚಾನ್ಸ್ ಕೊಡ್ತಾರ ಬಿಡ್ತಾರ ಇನ್ನೂ ಗೊತ್ತಿಲ್ಲ, ಆದರೆ ಬೆಂಕಿ ಮ್ಯಾನ್ ಭರತ್ ಅವರು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ರೆ ಅಂತ ಹೇಳಬೇಕು. ಏನಂತ ಮಾತಾಡಿದಿಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಇವತ್ತು ಬೆಂಗಳೂರು ಬುಲ್ಸರು ಹರಿಯಾಣ ವಿರುದ್ಧ ಸೇಡ್ ತೀರಿಸ್ಕೋಬೇಕು ಅಂತ ಲಾಸ್ಟ್ ಮ್ಯಾಚ್ ಗೆಲ್ಲೋ ಪಂದ್ಯ ಸೋತಿದೆ ಅಂತ ಹೇಳಬೇಕು. ಲಾಸ್ಟ್ ಮಿನಿಟಲ್ಲಿ ನಾವು ಮಾಡಿದ ತಪ್ಪಿಂದಲೇ ಸೋತು ಹರಿಯಾಣ ವಿರುದ್ಧ ಅಂತ ಹೇಳಬೇಕು. ಅವ್ರೀಗ ಗೆಲ್ಲಲೇಬೇಕು ಹರಿಯಾಣ ವಿರುದ್ಧ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನೀವೇ ಕನ್ಸ ಕಮೆಂಟ್ ಮಾಡಿ. ಇವತ್ತು ಬೆಂಗಳೂರು ಬುಲ್ಸರು ಗೆಲ್ತು ಅಂತಾರೆ, ಏನೋ ಅಂಥದ್ದೇನೋ ಬದಲಾವಣೆ ಆಗೋದಿಲ್ಲ, ಆದ್ರೆ ಒಂಥರ ನಮಗೊಂಥರ ಖುಷಿ ಆಗುತ್ತೆ ಅಂತ ಹೇಳಬೇಕು. ಈ ಬೆಂಗಳೂರು ಬುಲ್ಸರು ಗೆಲುವಿನಿಂದ ಮುಗಿಸ್ತಾ ಸ್ವಲ್ಪ ಖುಷಿ ಆಗುತ್ತೆ ಅಂತ ಹೇಳಬೇಕು. ಬೆಂಕಿ ಮ್ಯಾನ್ ಬರ್ತಡೆ ಅಂತ ಮಾತಾಡ್ರಪ್ಪ ಅಂತಾರೆ. ಇವತ್ತು ನಂಗೆ ಏನಾದ್ರು ಚಾನ್ಸ್ ಸಿಕ್ತು ಅಂತ ನಾನು ಬೆಸ್ಟ್ ಆಟ ನೀಡೇ ನೀಡ್ತೀನಿ ಅಂತ ಹೇಳಬೇಕು. ಯಾಕಂತಾರೆ ಹೋದ ವರ್ಷ ನಾನು ಯಾವ ರೀತಿ ಆಟ ಆಡಿದೆ ಆ ರೀತಿ ಈ ವರ್ಷ ನಾನು ಕಾಲು ಭಾಗನೂ ಕೂಡ ಆಟ ಆಡಿದೆ ಅಂತ ಹೇಳಬೇಕು. ಬರೀ ನೂರ ಐದು ರೈಟ್ ಪಾಯಿಂಟ್ ಆಡಿದ್ದೀನಿ ಅಂತ ಹೇಳಬೇಕು. ಕಳೆದ ಬಾರಿ ನೂರ ಎಂಬತ್ತು ರೈಟ್ ಪಾಯಿಂಟ್ ಆಡಿದ್ದೆ, ನೂರ ಎಪ್ಪತ್ನಾಲ್ಕು. ಆದರೆ ಈ ಸಲ ಆ ಆಟ ನನಗೆ ಆಡೋಕ್ಕಾಗಲಿಲ್ಲ ಅಂತ ಹೇಳಬೇಕು. ಆದರೆ ಈ ಮ್ಯಾಚಿನ ಚಾನ್ಸ್ ಸಿಕ್ತು ಅಂತಾರೆ ನಾನು ಅದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊತೀನಿ ಅಂತ ಹೇಳಬೇಕು. ಇವತ್ತು ಚಾನ್ಸ್ ಕೊಡಿ ಅಂತ ಕೇಳ್ಕೊತೀನಿ ಅಂತ ಹೇಳ್ಬೇಕು. ನಮ್ಮ ಕೋಚ್ ಹತ್ರ ಸಬ್ಸ್ಟಿಟ್ಯೂಷನ್ ಮುಖಾಂತರ ಸರಿ ಆಡೇ ಆಡ್ತೀನಿ, ಇವತ್ತು ಪಂದ್ಯ ಆಡ್ತೀನಿ. ಮತ್ತು ನಾನು ಬೆಂಗಳೂರು ಬುಲ್ಸ್ ತಂಡಕ್ಕೆ ಗೆಲ್ಲಿಸ್ಕೊಟ್ಟೆ ಕೊಡ್ತೀನಿ, ಜಯ ತಂದೆ ಕೊಡ್ತೀನಿ ಇವತ್ತಿನ ಪಂದ್ಯ ಅಂತ ನಮ್ಮ ಬೆಂಕಿ ಭರತ್ ಅವರು ಹೇಳಿದ್ರು ಅಂತ ಹೇಳಬೇಕು. ಇಂಥ ಮಾತನ್ನ ಎಷ್ಟೋ ಭರತ್ ಅವರು ಹೇಳಾಗಿದೆ ಅಂತ ಹೇಳ್ಬೇಕಾದ್ರೆ ಅಷ್ಟೊಂದು ಅತ್ಯುತ್ತಮವಾದ ಆಟ ಬಂದಿಲ್ಲ ಅಂತ ಹೇಳಬೇಕು. ಆದರೆ ಹರಿಯಾಣ ವಿರುದ್ಧ ಲಾಸ್ಟ್ ಮ್ಯಾಚ್ ಇವರು ಒಂದೇ ಬೆಸ್ಟ್ ರೈಡಲ್ಲಿ ಐದು ಅಂಕ ತಂದಿರು ಅಂತ ಹೇಳಬೇಕು. ಅದನ್ನ ಮರೆಯಂಗಿಲ್ಲ ನಾವು ಅಂತ ಹೇಳಬೇಕು. ಅದೇ ರೀತಿ ಈ ಸಲ ಏನಾರು ಒಳ್ಳೆ ಫಾರ್ಮ್ಗೆ ಬಂತು ಅಂತಾರೆ ಬೆಂಗಳೂರು ಬುಲ್ಸರ ಗೆಲುವಿನ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತ ಹೇಳಬೇಕು. ಇದ್ರ ಬಗ್ಗೆ ನೀವೆಂತ ಕಳ್ಸ ಕಮೆಂಟ್ ಮಾಡಿ. ಇವತ್ತು ಯಾರಿಗೆ ಗೆಲ್ತಾರೆ ಅಂತ ಸಿಗೋದು ಎಷ್ಟು ಹೇಳ್ತಾರೆ. ಬಾಯ್ ಬಂದು ನಮಸ್ಕಾರ, ಜೈ bengaluru bulls. ಆದರೆ ಈ ಸಲ ನಾವು bengaluru bulls cup ಹೊಡೆಯೋಕ್ಕಾಗಿಲ್ಲ, ಆರ್ ಸಿ ಬಿ ಕಪ್ ಹೊಡೆದೇ ಹೊಡಿತೆ ಗುರು. ನೀವೆಂತ ಕಳ್ಸ ಕಮೆಂಟ್ ಮಾಡಿ ಗುರು. ಜೈ ಆರ್ ಸಿ ಬಿ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸು ಅಂತ ಆಟ. ಬಾಯ್ ಬಾಯ್ ಗುರು.